ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಶ್ರಾವಣ ಮಾಸದ ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೀವಿ. ಶ್ರಾವಣ ಮಾಸದಲ್ಲಿ ಬಹಳ ವಿಶೇಷ. ನಾಳೆ ಶ್ರಾವಣ ಶನಿವಾರ ಆದ್ದರಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ತಿರುಮಲವಾಸ ಭೂವೈಕುಂಠವಾಸನಾದಂತಹ ಶ್ರೀನಿವಾಸನ ಆರಾಧನೆ ಬಹಳ ವಿಶೇಷ. ಆದ್ದರಿಂದ ಭವಿಷ್ಯೋತ್ತರ ಪುರಾಣದಲ್ಲಿ ಬರುವಂತಹ ಶ್ರೀನಿವಾಸ ಕಲ್ಯಾಣದ ಕೆಲವಿಷ್ಟು ಕಥೆಗಳನ್ನು ಕೇಳುತ್ತಾ, ಶ್ರೀನಿವಾಸನ ಲೀಲೆಯನ್ನು, ಭಗವಂತನ ಲೀಲೆಯನ್ನು ಕೇಳುತ್ತಾ ಶ್ರವಣ ಮಾಸದಲ್ಲಿ ನಾವು ಶ್ರೀನಿವಾಸನನ್ನು ಅನುಷ್ಠಾನ ಮಾಡ್ತಾ, ಅವನ ರೂಪವನ್ನೇ ಚಿಂತನೆ ಮಾಡ್ತಾ ಅವನ ಅನುಗ್ರಹವನ್ನು ಪಡೆಯೋಣ ಅಂತ ಹೇಳ್ತಾ ಆ ಭವಿಷ್ಯೋತ್ತರ ಪುರಾಣದ ಉಪೋದ್ಘಾತ ಅಂದರೆ ಮೊದಲನೆಯ ಒಂದು ಕಥೆ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದು ಜನಕರಾಜನ ಒಂದು ಕತೆ. ಇದು ಬಹಳ ವಿಸ್ತಾರವಾದ ಕತೆ. ಇದು ಇದು ಭಾಗ ಭಾಗಗಳಾಗಿ ನಾನು ಹೇಳಬೇಕು ಅಂತಿದ್ದೇನೆ. ಪೂರ್ವದಲ್ಲಿ ವಿದೇಹ ನಗರ ಎಂಬ ಒಂದು ನಗರ. ಅಲ್ಲಿ ಜನಕರಾಜನೆಂಬ ರಾಜನಿದ್ದ. ಅವನು ಅತ್ಯಂತ ಧರ್ಮಿಷ್ಠನಾಗಿದ್ದ. ಅವನ ರಾಜ್ಯದಲ್ಲಿ ಅವನಿಗೆ ತನ್ನದು ಎಂಬ ಯಾವ ಆಸೆ ಮೋಹವೇ ಇರಲಿಲ್ಲ. ಅವನಿಗೆ ಯಾವುದರ ಬಗ್ಗೆ ಒಂದು ಮೋಹ ಇರಲಿಲ್ಲ, ಯಾವುದರ ಬಗ್ಗೆ ಒಂದು ಆಸೆ ಇರಲಿಲ್ಲ. ಮಹಾಜ್ಞಾನಿಯಾಗಿದ್ದ ಅವನು. ಒಂದು ದಿವಸ ಅವನಿಗೆ ವೇದವ್ಯಾಸರ ದೇವರ ಬಳಿಯಲ್ಲಿ ಪುರಾಣ ಕಥೆಯನ್ನು ಕೇಳಬೇಕು ಎಂಬ ಇಚ್ಛೆಯಿಂದ ವೇದವ್ಯಾಸ ದೇವರಲ್ಲಿ ಪುರಾಣ ಕಥೆಯನ್ನು ಕೇಳ್ತಿದ್ದ. ಅವನೊಡನೆ ಅನೇಕ ಋಷಿಗಳು ವೇದವ್ಯಾಸರಲ್ಲಿ ಭಗವಂತನ ಕಥಾಶ್ರವಣವನ್ನು ಮಾಡ್ತಾಯಿದ್ರು. ಆಗ ವೇದವ್ಯಾಸ ದೇವರು ಜನಕರಾಜನ ಮುಖವನ್ನೇ ನೋಡ್ತಾ ಪುರಾಣವನ್ನು ಹೇಳ್ತಾ ಇದ್ದರು. ಆಗ ಈ ಮಿಕ್ಕೆಲ್ಲ ಋಷಿಗಳಿಗೆ ಒಂದು ತಳಮಳ ಶುರು ಆಯಿತು. ಏನಂದರೆ, ಎಂಥ ವೈರಾಗ್ಯವುಳ್ಳವರಾದರೂ ಕೆಲವೊಮ್ಮೆ ಹಣಕ್ಕೆ ದಾಸರಾಗ್ತಾರೆ. ಹಾಗೆ ಈ ವೇದವ್ಯಾಸ ದೇವರು ಅಷ್ಟೇ, ಜನಕರಾಜ ಮಹಾ ಸಂಪತ್ಭರಿತವಾದಂಥ ರಾಜ, ಮಹಾಶ್ರೀಮಂತ, ಅವನು ಅವನ ಅವನಿಗೆ ಚೆನ್ನಾಗಿ ಉಪನ್ಯಾಸವನ್ನು ಮಾಡಿದರೆ, ಅವನಿಗೇ ಗಮನ ಕೊಟ್ಟು ಉಪನ್ಯಾಸವನ್ನು ಮಾಡಿದರೆ ಹಣ ಸಿಗ್ತದೆ ಎಂಬ ಹಣದಾಸೆಯಿಂದ ಜನಕರಾಜನ ಮುಖವನ್ನು ನೋಡಿ ಪುರಾಣವನ್ನು ಹೇಳುತ್ತಿದ್ದಾರೆ ವೇದವ್ಯಾಸ ದೇವರು ಅಂತ ಒಬ್ಬರಿಗೊಬ್ಬರು ಋಷಿಗಳು ಗುಸಗುಸನೆ ಮಾತಾಡಿಕೊಂಡ್ರು. ಬಡವರಾದ ನಮ್ಮನ್ನು ಯಾರು ಕೇಳ್ತಾರೆ, ಅದಕ್ಕೆ ವೇದವ್ಯಾಸ ದೇವರು ಜನಕರಾಜನ್ನೇ ನೋಡಿ ವಿಶೇಷವಾಗಿ ಹೇಳ್ತಿದ್ದಾರೆ ಅಂತ ಒಂದು ಆಕ್ಷೇಪವನ್ನು ಮಾಡಿದ್ರು.
ಇದನ್ನು ತಿಳಿದಂಥ ಭಗವಂತನೇ ಆದಂತಹ ವಾಸಿಷ್ಠ ಕೃಷ್ಣರಾದಂತಹ ವೇದವ್ಯಾಸ ದೇವರು ನಮ್ಮ ಸಾಮರ್ಥ್ಯದಿಂದ ಇಡೀ ಜನಕ ರಾಜ್ಯಕ್ಕೆ ಬೆಂಕಿಯನ್ನು ಸೃಷ್ಟಿ ಮಾಡಿಸಿದರು. ಆ ರಾಜ್ಯಕ್ಕೆ ಬೆಂಕಿಯನ್ನು ಹಿಡಿಸಿದರು. ಆನೆಯನ್ನು ಕಟ್ಟುವ ಸ್ಥಳಕ್ಕೆ, ಕುದುರೆ ಕಟ್ಟುವ ಸ್ಥಳಕ್ಕೆ, ಹಣವಿರುವ ಸ್ಥಳಕ್ಕೆ ಎಲ್ಲ ಬೆಂಕಿ ಹಿಡಿಯಿತು. ಇಡೀ ರಾಜ್ಯ ಉರಿಲಿಕ್ಕೆ ಆರಂಭವಾಯಿತು. ಜನರೆಲ್ಲರೂ ದಿಕ್ಕಾಪಾಲಾಗಿ ಓಡಿ ಬಂದು ರಾಜನ ಬಳಿಯಲ್ಲಿ ಈ ವರ್ತಮಾನವನ್ನು ತಿಳಿಸಿದರು. ರಾಜನು, ಆ ಜನಕರಾಜ ವಿಚಿತ್ರ ಸ್ವಭಾವವನ್ನು ತೋರಿಸಿಕೊಟ್ಟ ಜನಕ್ಕೆ. ಏನು ಅಂತಂದರೆ, ಇಷ್ಟು ದೊಡ್ಡ ಅನಾಹುತ ಆಗ್ತಾ ಇದೆ, ಜನರೆಲ್ಲ ಬಂದು ಹೇಳಿದಾಗ ರಾಜ ಅದನ್ನು ಕಿವಿಗೆ ಹಾಕ್ಕೊಳ್ಳಿಲ್ಲ, ಆ ಗಮನವೇ ಕೊಡಲಿಲ್ಲ. ಪುರಾಣವನ್ನು ಕೇಳುತ್ತಲೇ ಇದ್ದ. ಋಷಿಗಳೆಲ್ಲರೂ ಓಡಿ ಹೋದರು. ಅವರ ಆಶ್ರಮಕ್ಕೆ, ಕುಟೀರಗಳಿಗೆ ಬೆಂಕಿ ಹಿಡಿದಿತ್ತು. ಕಮಂಡಲಗಳು, ವಸ್ತ್ರಗಳು ಇತ್ಯಾದಿಗಳು ಎಲ್ಲ ಬೆಂಕಿಗೆ ಆಹುತಿ ಆಗಿತ್ತು. ದುಃಖದಿಂದ ಆ ಋಷಿಗಳೆಲ್ಲ ಓಡಿ ಬಂದು ರಾಜರೊಡನೆ, ಪುರಾಣಕ್ಕೇನು ಅವಸರ ಜನಕರಾಜ, ಪುರಾಣ ಕೇಳಲಿಕ್ಕೇನಪ್ಪ ಅವಸರ, ಅದು ನಾಳೆಯೂ ಕೇಳಬಹುದು. ನಮ್ಮ ಕಮಂಡಲಗಳು, ಮನೆಗಳು, ಕುಟೀರಗಳು, ಬಟ್ಟೆ ಬರೆಗಳು, ವಸ್ತ್ರಗಳು ಎಲ್ಲವೂ ಸುಟ್ಟಿ ಹೋಗಿದೆ. ಮನಸ್ಸಿಗೆ ಬಹಳ ಘಾಸಿ ಆಗ್ತಾ ಇದೆ, ರಾಜ್ಯವೆಲ್ಲ ಉರಿತಾ ಇದೆ, ಆದರೂ ಸುಮ್ಮನೆ ಕೂತಿದ್ದೀಯಲ್ಲ, ಬೆಂಕಿಯನ್ನು ಆರಿಸಲಿಕ್ಕೆ ಏನಾದರೂ ಒಂದು ಪ್ರಯತ್ನ ಮಾಡು ಅಂತ ಪರಿಪರಿಯಾಗಿ ಋಷಿಗಳು ಜನಕರಾಜನಲ್ಲಿ ಕೇಳ್ತಾರೆ. ನಮ್ಮ ಮಠಗಳು, ಮಾನ್ಯಗಳು, ನಮ್ಮ ಮನೆಗಳು, ಕುಟೀರಗಳು ಎಲ್ಲವೂ ಸ್ವಲ್ಪವಾದರೂ ಉಳಿಬಹುದು, ನೀನು ಈಗಲೇ ಧಾವಿಸಿದರೆ ಅದನ್ನೆಲ್ಲ ಉಳಿಸಬಹುದು, ಸ್ವಲ್ಪವಾದರೂ ಉಳಿಯುತ್ತೆ ಊರು ಅಂತ ಕೇಳ್ಕೊಳ್ತಾರೆ. ಆದರೆ ರಾಜನು ಮಾತ್ರ ವಿಚಲಿತನಾಗದೆ ಕೂತಲ್ಲಿಯೇ ಕುಳಿತು ಏಳ ಏಳಲೇ ಇಲ್ಲ. ಅವನು ಪುರಾಣವನ್ನೇ ಕೇಳ್ತಾ ಇದ್ದ. ಅವನು ವಿದೇಹ ನಗರವೆಲ್ಲರೂ ಸುಟ್ಟು ಹೋದರು, ಎಲ್ಲ ವಿದೇಹ ನಗರವೆಲ್ಲ ಸುಟ್ಟು ಹೋದರು, ಸುಟ್ಟು ಹೋಗಲಿ. ಅವನು ಹೇಳಿದಿಷ್ಟೇ ಮಾತು, ಇಡೀ ವಿದೇಹ ನಗರ ಸುಟ್ಟು ಹೋದರೆ ಏನಾಯಿತು, ಸುಟ್ಟು ಹೋಗಲಿ, ನನ್ನ ರಾಜ್ಯವಲ್ಲ ಅದು, ದೇವರು ನನಗೆ ಕೊಟ್ಟ ರಾಜ್ಯ ಇದು, ಈ ರಾಜ್ಯ ನನ್ನದಲ್ಲ, ದೇವರದ್ದೇ ರಾಜ್ಯ ಇದು, ದೇವರು ಅವನ ಇಚ್ಛೆ ಇದ್ದಂತೆ ಆಗಲಿ, ಈ ದೇವರ ಕಥೆಯನ್ನು ಕೇಳುವುದು ನನಗೆ ಮಹಾ ದೊಡ್ಡ ಲಾಭ ಆಗಿದೆ, ಹಾಗಾಗಿ ನಾನು ಅದರ ಬಗ್ಗೆ ಗಮನ ಹರಿಸೋದಿಲ್ಲ, ಆದ್ದರಿಂದ ಇದು ಇದನ್ನು ಮಾತ್ರ ನಾನು ಬಿಡಲಾರೆ, ನನ್ನ ಕಥಾಶ್ರವಣ ಮಾಡುವವನೇ ನಾನು ಅಂತ ಹೇಳಿ ದಿಟ್ಟವಾಗಿ ಕೂತ. ತರುವಾಯ ವೇದವ್ಯಾಸ ದೇವರು ಬೆಂಕಿಯನ್ನು ಮರೆ ಮಾಡಿದರು, ನಂದಿಸಿದರು. ಆಮೇಲೆ ನೋಡುವಾಗ ಎಲ್ಲವೂ ಬೆ ಎಲ್ಲೂ ಬೆಂಕಿ ಇರಲಿಲ್ಲ, ಎಲ್ಲವೂ ಪೂರ್ವದಲ್ಲಿ ಹೇಗಿತ್ತೋ ಎಲ್ಲವೂ ಹಾಗೆ ಆಯಿತು. ಎಲ್ಲರೂ ಆಶ್ಚರ್ಯಪಟ್ಟು ರಾಜರೊಡನೆ ತಿಳಿಸಿದರು. ತಿಳಿಸಿದ ಮೇಲೂ ರಾಜನಿಗೆ ಅದನ್ನು ಕೇಳಿ ಸಂತೋಷವೂ ಆಗಲಿಲ್ಲ, ಆಶ್ಚರ್ಯವೂ ಆಗಲಿಲ್ಲ. ಋಷಿಗಳೆಲ್ಲರೂ ಸಂತೋಷದಿಂದ ಆಶ್ಚರ್ಯಪಡುತ್ತಾ ಮತ್ತೆ ಬಂದು ಜನಕರಾಜನ ಬಳಿ ಕುಳಿತರು. ಆಗ ವೇದವ್ಯಾಸ ದೇವರು ಋಷಿಗಳೊಡನೆ ಕೇಳಿದರು, ಯಾರ ಮುಖವನ್ನು ನೋಡಿ ಪುರಾಣವನ್ನು ಹೇಳಬೇಕು ಎಂದು ಕೇಳಿದರು. ಅದಕ್ಕೆ ಅವರು ಋಷಿಗಳೆಲ್ಲರೂ, ಜನಕರಾಜನೇ ಸರಿಯಾಗಿ ಪುರಾಣವನ್ನು ಕೇಳುವವನು, ಅವನು ಯಾವ ವಿಚಲಿತನಾಗದೆ, ಯಾವ ವಿಷಯಕ್ಕೂ ಗೊಂದಲಕ್ಕೀಡಾಗದೆ ಅವನು ಪುರಾಣವನ್ನು ಶ್ರವಣ ಮಾಡೋದರಲ್ಲೇ ನಿರತನಾಗಿದ್ದಾನೆ, ಅವನ ಮುಖವನ್ನು ನೋಡೇ ಹೇಳಬೇಕು ಅಂತ ಋಷಿಗಳೆಲ್ಲ ಹೇಳಿದರು. ಈ ರೀತಿಯಾಗಿ ಜನಕರಾಜನು ಅಭಿಮಾನ ಬಿಟ್ಟವನಾಗಿದ್ದನು, ದೇವರ ಅನುಗ್ರಹಕ್ಕೆ ಪಾತ್ರನಾಗಿದ್ದನು. ಅವನಿಗೆ, ಜನಕರಾಜನಿಗೆ ಒಬ್ಬ ಕುಶಕೇತು ಎಂಬ ತಮ್ಮನಿದ್ದ. ಆ ಕುಶಕೇತುವಿಗೆ ಪರಮಸುಂದರರಾದ ಮೂರು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು ಇದ್ದರು. ಆ ಜನಕರಾಜನಿಗೆ ಸೀತಾದೇವಿಯೇ ಮಗಳಾಗಿ ಹುಟ್ಟಿದ್ದಳು. ಜನಕರಾಜನು ತಮ್ಮನಿಂದ ರಾಜ್ಯಭಾರ ಮಾಡಿಸ್ತಾ ಇದ್ದ. ಕುಶಕೇತುವು ಅಣ್ಣನ ಆಜ್ಞೆಯಿಂದ ರಾಜ್ಯಭಾರ ಮಾಡ್ತಾ ಇದ್ದ. ಇಂತಹ ಜ್ಞಾನಿಯಾದ ಜನಕರಾಜನು ಯಾವುದೋ ಒಂದು ದಿವಸದಲ್ಲಿ ನಾನು ಯಾವಾಗಲೂ ಸುಖದಿಂದಲೇ ಇರಬೇಕು ಅಂತ ಅಂದುಕೊಂಡ. ದುಃಖವು ನನಗೆ ಬರಲೇಬಾರದು, ಅದು ನನ್ನ ನನ್ನ ಪರಿಚಯ ನನಗಾಗಬಾರದು ಅಂತ ಅಂದ್ಕೊಂಡ. ಇದು ಸಜ್ಜನರಿಗೆ ಸಮ್ಮತವಾದ ಮಾತಲ್ಲ. ಯಾಕೆ ಅಂತಂದರೆ ದೇವರು ನಮ್ಮ ಪೂರ್ವಾರ್ ಪೂರ್ವಕರ್ಮವನ್ನು ಪೂರ್ವ ಪೂರ್ವಾರ್ಜಿತ ಕರ್ಮವನ್ನು ಅದಕ್ಕೆ ಅನುಸರಿಸಿ ಸುಖವನ್ನು ದುಃಖವನ್ನು ಯಾವುದನ್ನು ಕೊಡುತ್ತಾನೋ ಅದನ್ನು ನಾವು ಅನುಭವಿಸಬೇಕು, ಅದನ್ನು ತದೇಕ ಚಿತ್ತದಿಂದ ನಾವು ಸ್ವೀಕರಿಸಬೇಕು ಎಂಬ ಅಭಿಪ್ರಾಯ ಸಜ್ಜನರಿಗೆ ಸದಾ ಇರಬೇಕು. ಜನಕರಾಜನ ಅಭಿಪ್ರಾಯವನ್ನು ಬಿಟ್ಟು ತನಗೆ ಸುಖವೇ ಆಗಬೇಕೆಂದು ಬಯಸಲು ಭಗವಂತ ಅವನಿಗೆ ದುಃಖವನ್ನು ಉಂಟು ಮಾಡಿದ. ಅದೇನೆಂದರೆ, ಒಂದು ದಿನದಲ್ಲಿ ತಮ್ಮನಾದ ಕುಶಕೇತುವು ಮರಣವನ್ನು ಹೊಂದಿದ. ಅವನ ಹೆಂಡತಿಯು, ಕುಶಕೇತುವಿನ ಹೆಂಡತಿಯು ತನ್ನ ಮಕ್ಕಳನ್ನೆಲ್ಲ ಜನಕರಾಜನಿಗೆ ಒಪ್ಪಿಸಿ ತಾನು ಗಂಡನೊಂದಿಗೆ ಸಹಗಮನ ಮಾಡಿಬಿಟ್ಲು. ಈ ರೀತಿಯಾಗಿ ಇಬ್ಬರೂ ಮೃತರಾದುದನ್ನು ನೋಡಿ ಜನಕರಾಜನು ಬಹಳ ಮರುಗಿದ, ಬಹಳ ದುಃಖಿತನಾಗಿಬಿಟ್ಟ, ಬಹಳ ತಲೆಗೆ ಹಚ್ಕೊಂಡ್ಬಿಟ್ಟ. ಅವರಿಗೆ ಉತ್ತರ ಕ್ರಿಯೆಯನ್ನು ಮಾಡಿ ತಾಯಿಲ್ಲದ ಚಿಕ್ಕ ಮಕ್ಕಳನ್ನು ನೋಡುತ್ತಾ ಬಹಳ ದುಃಖವನ್ನು ಹೊಂದಿದ. ನಿದ್ರಾಹೀನನಾದ, ಊಟ ಬಿಟ್ಟ, ನಿದ್ದೆ ಬಿಟ್ಟ, ಕೃಶನಾಗಿಬಿಟ್ಟ ಜನಕರಾಜ. ಅವನ ದುಃಖ ಪರಿಹಾರಕ್ಕಾಗಿ ಪುರೋಹಿತರಾದ ಶತಾನಂದರು ಬಂದರು. ಇಲ್ಲಿ ಒಂದು ವಿಚಾರ, ವಾಲ್ಮೀಕಿ ರಾಮಾಯಣದಲ್ಲಿ ಸೀತಾದೇವಿಯ ಮದುವೆಯ ಕಾಲದಲ್ಲಿ ಜನಕರಾಜನ ತಮ್ಮನಾದ ಕುಶಕೇತು ಬದುಕಿದ್ದ ಅಂತ ಹೇಳ್ತಾರೆ. ಆದರೆ ಅದು ಕಲ್ಪಾಂತರದ ಕಥೆಯೆಂದು ನಾವು ತಿಳಿಬೇಕು. ಹೀಗೆ ಹೇಳ್ತಾ ಮುಂದೆ ಜನಕರಾಜನ ದುಃಖಕ್ಕೆ ಕಾರಣವೇನಾಯಿತು, ಜನಕರಾಜ ಜನಕರಾಜನಿಗೆ ಜನಕ ಎಂಬ ನಾಮಧೇಯ ಯಾಕೆ ಬಂತು, ಜನಕರಾಜನು ಯಾರ ವಂಶದವನು, ಇದೆಲ್ಲವನ್ನು ತಿಳಿತಾ ಜನಕರಾಜನ ದುಃಖ ಹೇಗೆ ಪರಿಹಾರವಾಯಿತು, ಮುಂದೆ ಅಲ್ಲಿಗೆ ಬಂದಂಥ ಅವನ ದುಃಖ ಪರಿಹಾರಕ್ಕೆ ಬಂದಂಥ ರಾಜಪುರೋಹಿತರು ಅವನ ದುಃಖ ಪರಿಹಾರಕ್ಕಾಗಿ ಏನು ಪರಿಹಾರವನ್ನು ಹೇಳಿದರು, ಇವೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.